ಶುಭದ ಎಲ್ಲರಿಗೂ ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತಗಳಾದಂತಹ ಖ್ಯಾತ ಜ್ಯೋತಿಷ್ಯರು, ವಾಸ್ತುತಜ್ಞರು ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿ ಅವರಿಂದ ಇವತ್ತು ಒಂದು ವಿಶೇಷವಾದ ಮಾಹಿತಿಯನ್ನು ಕೂಡ ನೀಡಿದ್ದಾರೆ ಗುರುಗಳು. ಆ ಒಂದು ವಿಶೇಷ ಅನುಷ್ಠಾನವನ್ನ ತಿಳಿಸ್ಕೊಂಡು ಕೊಟ್ಟಿದ್ದಾರೆ. ಅದೇನು ಅಂತ ನೋಡೋಣ ಬನ್ನಿ.
ಸಮಸ್ತ ನಾಡಿನ ಜನತೆಗೆ ಶ್ರೀ ರೇಣುಕಾ ಯಲ್ಲಮ್ಮ ಹಾಗೂ ಶ್ರೀ ಮಲೈ ಮಹದೇಶ್ವರನ ಶುಭಾಶಯಗಳು. ಬಂಧುಗಳೇ, ಈ ದಿನ ತಾರೀಕು 11/4/2025, ಶುಕ್ರವಾರ, ಉತ್ತರಾಯಣ, ವಸಂತ ಋತು, ಕ್ರೋಧಿನಾಮ ಸಂವತ್ಸರದ ಚೈತ್ರ ಮಾಸದ ಶುಕ್ಲ ಪಕ್ಷದ ಉತ್ತರ ನಕ್ಷತ್ರ ಈ ದಿನ. ಶುಭಕಾಲ. ಈ ದಿನ ಒಂದು ವಿಶೇಷವಾಗಿರ್ತಕ್ಕಂಥ ಅನುಷ್ಠಾನವನ್ನು ಹೇಳ್ತೀನಲ್ಲ, ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ದಾಂಪತ್ಯ ಸುಖ ಯಾವ ಥರ ಇರಬೇಕು, ಮನೆಯಲ್ಲಿ ನೆಮ್ಮದಿಯಾದ ವಾತಾವರಣ ಇರಬೇಕು, ನಾವು ದಾರಿದ್ರ್ಯದಿಂದ ಮುಕ್ತರಾಗಬೇಕು, ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರು ನಮ್ಮ ಮನೆಯಲ್ಲಿ ನೆಲೆಸಿರಬೇಕು ಅಂಥದಕ್ಕೆ ಒಂದು ಅನುಷ್ಠಾನವನ್ನು ಹೇಳ್ತೀನಿ. ವಿಶೇಷವಾಗಿರ್ತಕ್ಕಂಥ ಅನುಷ್ಠಾನವನ್ನು ತಿಳಿಸ್ತೀನಿ. ಅದನ್ನು ಖಂಡಿತ ಎಲ್ಲರೂ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗಲಿ. ನೋಡಿ, ಇದು ಒಂದು ಬೆಟ್ಟದ ನಲ್ಲಿ ಗಿಡ, ಬೆಟ್ಟದ ನಲ್ಲಿ ಗಿಡ ಇದು ಮಹಾವಿಷ್ಣು. ನೋಡಿ, ಇದ್ರ ಜೊತೆಗೆ ನಿಮಗೆ ವಿಶೇಷವಾಗಿ ತೋರಿಸ್ತಾ ಇದ್ದೀನಿ ಲವಂಗ. ನಾವು ಅಡುಗೆಗೆ ಬಳಸ್ತಕ್ಕಂಥ ಲವಂಗ, ಅದರಲ್ಲಿ ಮೊಗ್ಗು ಇರಬೇಕು, ಅದರಲ್ಲಿ ದಳಗಳು ಮುರಿದೋಗಿರಬಾರ್ದು. ಕಾಣಿಸ್ತಾ ಇದೆಯಾ ನೋಡಿ, ಆ ದಳಗಳು ಮುಳಿಬಾರ್ದು. 3 ಲವಂಗ, ಈ ಬೆಟ್ಟದ ನಲ್ಲಿ ಗಿಡ, ಒಂದು ಉಪ್ಪು ಬಟ್ಲೊಳಗಡೆ ಹಾಕ್ಕೊಂಡು, ಉಪ್ಪೊಳಗಡೆ ಬಟ್ಲಲ್ಲಿ ಹಾಕ್ಕೊಂಡು ಆ ಉಪ್ಪಿನ ಮೇಲೆ ಈ ರೀತಿ ನೆಟ್ಟು ಈ ಬೆಟ್ಟದ ನಲ್ಲಿ ಗಿಡವನ್ನು, ಈ ಲವಂಗ 3 ಲವಂಗವನ್ನು ಆ ಉಪ್ಪಿನ ಒಳಗಡೆ ಇಡಬೇಕು. ಒಳಗಡೆ ಇಟ್ಟು ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತು ಈ ಮಂತ್ರವನ್ನು, ಇಲ್ಲ ಸರ್ವಮಂಗಳ ಮಂತ್ರವನ್ನು, ಇಲ್ಲ ಮಹಾಲಕ್ಷ್ಮಿ ಮಂತ್ರವನ್ನು, ಇಲ್ಲ ವಿಷ್ಣುವನ್ನು ಆರಾಧನೆ ಮಾಡಿಕೊಂಡು ಖಂಡಿತವಾಗೂ ನಿಮಗೆ ದಾಂಪತ್ಯ ಸುಖ ಸಿಗ್ತಕ್ಕಂಥದ್ದು ಈ ದಿನ. ನೀವು ಮಾಡಿ ನೋಡಿ, ನಿಮ್ಮ ಮನೇಲಿ ದಾರಿದ್ರ್ಯ ಅನ್ನೋದೇ ಇರಲ್ಲ. ನಿಮ್ಮ ಮನೆಯಲ್ಲಿ ಎಷ್ಟು ಚೆನ್ನಾಗಿ ಲವಲವಿಕೆಯಾಗಿ ಗಂಡ ಹೆಂಡ್ತಿರ ವಿರಸಾಗಿದ್ರೂ ಕೂಡ ಒಳ್ಳೆಯದಾಗುತ್ತೆ. ದೂರ ಮುನ್ಸ್ಕೊಂಡು ಹೋಗಿದ್ರು ಕೂಡ ಮನೆ ಒಳಗಡೆ ಓಡಿ ಬರ್ತಾನೆ ತಿರ್ಗಾ. ಹೆಂಡ್ತಿ ಏನಾದ್ರು ಮುನ್ಸ್ಕೊಂಡು ಊರೊಳಗೆ ಹೋಗಿ ಯಾರಿಗಾರ ಮನೆಗೆ ಹೋಗಿದ್ರು ಕೂಡ ಮತ್ತೆ ವಾಪಸ್ ಬರ್ತಾಳೆ. ಯಾಕಂದರೆ ಇಂಥ ಒಂದು ಅನುಷ್ಠಾನವನ್ನು ತುಂಬ ಚೆನ್ನಾಗಿ ಅನುಕೂಲವಾಗಿರ್ತಕ್ಕಂಥದ್ದು. ಯಾಕಂದರೆ ಮಹಾವಿಷ್ಣು ಮಹಾಲಕ್ಷ್ಮಿ ಜೊತೆಯಲ್ಲಿ ನಿಮ್ಮ ಮನೆಯಲ್ಲಿ ನೆಲೆಸಿರ್ತಕ್ಕಂಥದ್ದು. ಅದರಲ್ಲೂ ಉಪ್ಪು ಸಮುದ್ರದಿಂದ ಎಷ್ಟು ನಾವು ಸಮುದ್ರದಲ್ಲಿ ಕಲ್ಪವೃಕ್ಷಗಳು, ಕಾಮಧೇನುಗಳು, ಎಷ್ಟೋ ಆಲಾಹಲ, ಆಲಕ್ಷ್ಮಿ, ಲಕ್ಷ್ಮಿ, ಗೋಮಾತೆ ಇಂಥವೆಲ್ಲನೂ ಬಂದಿರತಕ್ಕಂಥದ್ದು. ಹಾಗಾಗಿ ಉಪ್ಪಿನ ಮೇಲೆ ಲವಂಗವನ್ನು ಮತ್ತು ಈ ವಿಷ್ಣು ಪತ್ರೆಯನ್ನು, ಅಂದರೆ ಬೆಟ್ಟದ ನಲ್ಲಿ ಗಿಡವನ್ನು ನೆಟ್ಟು ನೀವು ಪೂಜೆ ಮಾಡಿ. ಈ ದಿನ ನಿಮಗೆ ಎಲ್ಲಿಲ್ಲದ ಸಿರಿ ಸಂಪತ್ತು, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯ, ಮನಸ್ಸಿಗೆ ಆನಂದ ಎಲ್ಲ ಸಿಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.
ನೋಡಿ ಬಂಧುಗಳೇ, ಮಹಾವಿಷ್ಣು ಕೂರ್ಮಾವತಾರ ನೋಡಿ ನಿಂತಿರ್ತಕ್ಕಂಥದ್ದು. ಮಹಾವಿಷ್ಣು ಅಂದರೆ ಸಮುದ್ರ ಮಂಥನದಲ್ಲಿ ಮೇರು ಪರ್ವತವನ್ನು ಮಂಥನ ಮಾಡಬೇಕಾದ್ರೆ ರಾಕ್ಷಸರುಗಳು ದೇವತೆಗಳಿಗೆ ಈ ಅವತಾರ ತಾಳಿರ್ತಕ್ಕಂಥದ್ದು ಆಮೆ ಅವತಾರ. ಅದರ ಪಕ್ಕದಲ್ಲಿ ಬಿಳಿ ಎಕ್ಕದ ಹೂವು ಮತ್ತು ಲವಂಗವನ್ನು ಇಟ್ಟು ಮತ್ತು ಮಹಾವಿಷ್ಣುವನ್ನು ನೋಡಿ ಈ ರೀತಿ ಪ್ರಾರ್ಥನೆ ಮಾಡಬೇಕು. ಇಟ್ಟು ಪೂಜೆಯನ್ನು ಮಾಡಿದಾಗ ಖಂಡಿತವಾಗಿಯೂ ಶುಭ ಫಲ ಸಿಗುತ್ತೆ ಬಂಧುಗಳೇ. ನಮಗೆ ಒಳ್ಳೆಯದಾಗಲಿ.
ಒಂದು ವಿಶೇಷವಾದ ಮಾಹಿತಿಯನ್ನು ನೀಡಿದ್ರು, ಒಂದು ಒಳ್ಳೆಯ ಅನುಷ್ಠಾನವನ್ನು ತಿಳಿಸ್ಕೊಟ್ಟಿದ್ದಾರೆ. ಎಲ್ಲರೂ ಈ ಅನುಷ್ಠಾನವನ್ನು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗ್ಲಿ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಸಿಗ್ಲಿ ಹಾಗೂ ಎಲ್ಲರ ಜೀವನ ದಾಂಪತ್ಯ ಜೀವನ ಕೂಡ ಸುಖಕರವಾಗಿರ್ಲಿ ಅಂತ ಹೇಳ್ತಾ, ನಿಮಗೆ ಯಾವುದೇ ರೀತಿಯಾದ ಸಮಸ್ಯೆಗಳಿದ್ರೂ ಕೂಡ ಗುರುಗಳನ್ನ ಸಂಪರ್ಕ ಮಾಡ್ಬೋದು. ಈ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ. ಖಂಡಿತ ಗುರುಗಳು ಅದಕ್ಕೆ ಪರಿಹಾರವನ್ನು ಸೂಚಿಸ್ತಾರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.